ಅದ್ ಏನಂತ ಆರ್ ಸಿ ಬಿ ಟೀಮ್ ನೀವು ಆಡ್ತಿರೋ ಮಾರ್ಯ. ಟಾಸ್ ವಿನ್ ಆದ್ರೂ ವಿನ್ ಆಗಲ್ಲ, ಟಾಸ್ ಸೋತ್ರು ವಿನ್ ಆಗಲ್ಲ, ಇನ್ ಎಂತ ಆಗ್ಬೇಕು? ಆ ಬಾಲಿಂಗ್ ಅಂತೂ ಅಯ್ಯೋ ಕಡೆ ಮಾತಾಡಂಗೆ ಇಲ್ಲಪ್ಪ. ಈ ಬಾಲರ್ಸ್ ಹಣೆ ದೇವ್ರೇ ನಮಸ್ಕಾರ ನಿಮ್ಗೆಲ್ಲ ಸೇರಿ. ಎರಡ್ನೂರ ಇಪ್ಪತ್ತು ಕಮ್ಮಿ ನಮ್ದು ಹೊಡ್ಸ್ಕೊಂಡು ಅಭ್ಯಾಸವೇ ಇಲ್ಲ. ಅದೆಂತ ಅದ್ ಸಿರಾಜಣ್ಣನ್ ಬಿಟ್ಟಿದ್ವಿ, ಮತ್ತೆ ಕರ್ಕೊಂಡು ಬಂದ್ವಿ ಸಿರಾಜಣ್ಣನ, ಅಣ್ಣ ಹೊಡ್ಸ್ಕಣ ನೀನು ಅಂತ ಹೇಳಿ. ಅದ್ ಏನ್ ಬಾಲಿಂಗ್ ಹಾಕ್ತೀವೋ ಲಾಸ್ಟ್ ಡೆತ್ ಸ್ಪೆಷಲಿಸ್ಟ್ ನೀನು ಬೆಂಗಳೂರಿಂದ. ನಮ್ದು ಎಂತ ಗಾಂಡು ನಸೀಬ್ ಐತಿ ಅಂದ್ರೆ ಆ ವಿರಾಟ್ ಕೊಹ್ಲಿದು ಔಟ್, ನೋ ಬಾಲ್ ಇಲ್ಲ ಏನಿಲ್ಲ. ಅವ್ನು ಬಂದಿತ್ತು ಸಿಟ್ಟು ತೆಗೆದು ಬ್ಯಾಟ್ ಗಿಟ್ ತಗೊಂಡು ಹೊಡೆದ್ ಬಿಡ್ತಿದ್ದ ಅಂಪೈರ್ಗೆ, ಅಷ್ಟು ಸಿಟ್ಟು ಬಂದಿತ್ತು ಅವನಿಗೆ. ಅದು ನಮ್ದು ಆರ್ ಸಿ ಬಿ ಬ್ಯಾಟಿಂಗು ಹಂಗೆ ಭಾರಿ ಮಸ್ತ್ ಐತಿ. ಜೋಡಿ ಜೋಡಿ ಮೇಲೆ ಔಟ್ ಆಗ್ತದಪ್ಪ. ನಿಮ್ಗೆ ಎಂತದು ಫಸ್ಟ್ ವಿರಾಟ್ ಕೊಹ್ಲಿ ಏನೋ ಔಟ್ ಕೊಟ್ರು, ಅದಾದ್ಮೇಲೆ ಅವ್ನ ಬ್ಯಾಕಿಗೆ ಡುಪ್ಲೇಸಿಸ್, ಅದಾದ್ಮೇಲೆ ಸ್ವಲ್ಪ ಪಾರ್ಟ್ನರ್ಶಿಪ್ ಆಯ್ತು ಪಟ್ಟಿದದ್ದು ಮತ್ತೆ ಇವಂದು will ಜಾಕ್ಸ್ದು. ಅದಾದ್ಮೇಲೆ will Jacks out ಅದ, ಅವ್ನ ಬೆನ್ನಿಗೆ ಪಟ್ಟಿದ್ದದು. ಅದಾದ್ಮೇಲೆ ಮತ್ತೆ ಹೊಸ ಜೋಡಿ ಬಂದು ಸುಯೇಶ್ ಪ್ರಭು ದೇಸಾಯಿ ಮತ್ತೆ ಲ್ಯಾಂಬ್ ಇವನು ಗ್ರೀನ್. ಅದು ಎಂತ ಬೇಕಿತ್ತು? ಒಂದು ಸಿಕ್ಸ್ ಹೊಡೆದಿಲ್ಲ, ಮುಚ್ಕೊಂಡಿರ್ಬೇಕಿತ್ತು. ಅದು ಬಿಟ್ಕೊಂಡು ಮತ್ತೊಂದು ಸಿಕ್ಸ್ ಹೊಡ್ಕೊ ಗ್ರೀನ್ ಔಟ್ ಅದ, ಗ್ರೀನ್ ಹಿಂದ್ಗಡೆಯಿಂದ ಲ್ಯಾಂಬ್ ಬಂದವನು ಹಂಗೆ ಅಣ್ಣ ವಾಪಸ್ ಹೋದ. ಜೋಡಿ ಮೇಲೆ ಎಂತ ಔಟ್ ಆಗ್ತಿದ್ರಿ? ಅಲ್ಲಿ ಒಬ್ಬ ಔಟ್ ಆದ ತಕ್ಷಣ ಮಗ ನೀ ಹೋಗಿ ಗೋಲಿ ಬಜೆ ಆರ್ಡರ್ ಮಾಡಿದ, ಹಾ ನಾನು ಬಂದೆ ಒಬ್ಬ ಒಟ್ಟಿಗೆ ತಿನ್ನುವ ಅಂತೇಳಿ. ಅವ ಹೊಂಟ, ಇವನ್ ಹಿಂದೆ ಇವನ್ ಬಾಳ ತಗೊಂಡು ಮತ್ತೊಬ್ಬ ಹೊಂಟ. ಅದೇನೆಲ್ಲ ಜೋಡಿ ಜೋಡಿ ನಿಮ್ದು ಲವ್ ಐತಿ ಎಂತ ಐತಿ ಒಳಗಡೆ ಅಂತ ಹೇಳಿ ಜೋಡಿ ಜೋಡಿ ಮೇಲೆ ಹಂಗಂಗೆ ಹೋಗ್ತಿದಲ್ಲ. ಒಬ್ರು ನಿಂತ್ಕೊಂಡು ಆಡ್ಲಿ, ಕೈಯಿಗೆ ಬಂದಿದ್ದು ಬಾಯಿಗೆ ಬಂದಂಗೆ ಮಾಡ್ರಲ್ವ ಮಾರ್ಯ ನೀವು. ಮ್ಯಾಚ್ ಹಿಂಗ್ ಬಂದಿತ್ತ ಹತ್ತತ್ರಕ್ಕ. ಅಪ್ಪ ದೇವ್ರೇ, ನಿಮ್ಮನ್ನ ನಂಬ್ಕೊಂಡು ಹೋದ್ರೆ ಅದೇ ಆ ಫ್ಯಾನ್ಸಿಗೆ ಒಂದಿಷ್ಟು ವಿಷಾದ ಕೊಟ್ಟು ತಿನ್ಸ್ ಮಲಗಿಸ್ಬಿಡ್ರಿ. ನಮಸ್ಕಾರ ಆಗೋದು. ಏನ್ ಆಡ್ತಿರಪ್ಪ ಬ್ಯಾಟಿಂಗ್ ತಂದಿದ್ದವ್ರು ಇಬ್ರು. ಅವ್ರ ಹಿಂದ್ಗಡೆ ಮತ್ತೆ ಸುಯೇಶ್ ಬಾಬು ದೇಸಾಯಿ ಅಣ್ಣ ನಿನ್ನ ಕಾಲಿಗೆ ಬೀಳ್ಬೇಕು. ಅಲ್ಲಿ ಹೋಗ್ ಒಂದೂವರೆ ಎಕರೆ ಜಾಗ ಐತಿ, off side long on long off covers ಮೇಲೆಲ್ಲ ಆಫ್ ಸೈಡು ಐತಿ ಜಾಗ. ನಿನಗೆ ಲೆಗ್ ಸೈಡೇ ಗುಡ್ಸ್ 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 ಆಸಿ ಬಿಟ್ಟು ಗುಡ್ಸ್ ಹೋಗ್ಬಿಟ್ಟು ಇವತ್ತು. ನಮ್ದು ಭಾರಿ ಗಾಂಡು ನಸೀಬ್ ಐತಿ ಅಂದ್ರೆ ಲಾಸ್ಟ್ ಸ್ಟಾರ್ಕ್ಗೆ ಇಪ್ಪತ್ತೈದು ಕೋಟಿ ಬಾಲರಿಗೆ ಅವ್ನ್ ಕರಣ್ ಶರ್ಮಾ ಹಾಕೊಂಡು ಗುಮ್ತಾ ಇದ್ದ ಮೂರ್ ಮೂರು ಸಿಕ್ಸ್. ಅದು ಲೋ ಫುಲ್ಟಾಸ್ ಅವ್ನಿಗೆ ಕೈ ಸಿಕ್ಕ ಬಿಡ್ಬೇಕಾ. ಇನ್ನು ಈ ಬಾಲರ್ಗಳಿಗಂತೂ ಅಣ್ಣ ನಿಮ್ಗೆ ಓಡ್ಲಿಕ್ಕೆ ಬರಲ್ಲ, ಪ್ಯಾಡ್ ಗಿಡ್ ಕಟ್ಕೊಂಡಿಲ್ಲ, ಪ್ರಾಕ್ಟೀಸೇ ಮಾಡಲ್ಲ ಎಂತದು ಅಂತ ಹೇಳಿ ಎರಡು ರನ್ ಕ್ಲಿಯರ್ ಮಾಡ್ಲಿಲ್ಲ. ಅದು ಕೀಪರ್ ಅಲ್ಲಿಂದ ಹೆಕ್ಕ ಬಂದು ಹೊಡೆದ ಬಾಲ್ನ. ಇನ್ನೇನ್ ಆಡ್ತಿದ್ವು ಮಾರ್ಯ ನಿಮ್ಮನ್ನ ನಂಬ್ಕೊಂಡು. ನಮ್ಗೆ ಇಲ್ಲಿ ಬೆಟ್ಟಿಂಗ್ ಗಿಟ್ಟಿಂಗ್ ಆಡ್ದಿದ್ದದೆ ಒಳಗಡೆಯಿಂದ ಎಲ್ಲ ಹತ್ಕೊಂಡು ಉದಿತಾ ಐತಿ. ಇನ್ನು ನಿಮ್ಮನ್ನ ನಂಬ್ಕೊಂಡು ಬೆಟ್ಟಿಂಗ್ ಮಾಡಿದ್ರೆ ಬದುಕಿದ್ದದು ಸತ್ತು ಹೋಗ್ಯದಲ್ಲ ಉರುಳು ಹಾಕೊಂಡು ಅದು ಏನು ಮಾಡೋದು ಒಂದು ಗೊತ್ತಿಲ್ಲಪ್ಪ. ಎಂಟು ಮ್ಯಾಚಾಗಿ ಏಳು ಮ್ಯಾಚ್ ಸೋಲ್ತಿದ್ದ ಕಂಟಿನ್ಯೂ. ಇದು ಯಾವ ಹೊಸ ಅಧ್ಯಾಯ ಇದು? ಸೋಲಿನ ಅಧ್ಯಾಯ. ನಿಮ್ ಹಳೆ ಬದುಕಿ ಅಪ್ಪ ದೇವ್ರೇ. ಬೆಳಗಿಂದ ಬಿಲ್ಡಪ್ ಕೊಟ್ಟು ಕೊಟ್ಟು ನಾನು ಮನೇಲಿ ಮತ್ತೆ ಆರ್ ಸಿ ಬಿ ಮ್ಯಾಚ್ ಇದ್ದಾಗೆ ಟಿವಿ ಹಚ್ಬೇಕಂತ ಮನೇಲಿ, ಬಾಕಿ ಮ್ಯಾಚ್ ಇದ್ದಾಗಂತೂ ಹಚ್ಚಕ್ ಕೊಡಲ್ಲ. ಏನ್ ದರಿದ್ರ ಆಟವಪ್ಪ she. Bowlers ಒಂದಂತೂ ಹೊಡ್ಸ್ಕತಿ. ಯಾವ ಗ್ರೌಂಡ್ ಅದೇನು, ಎಪ್ಪತ್ತು ಮೀಟರ್ ಅದೇನು, ಎಂಬತ್ತು ಮೀಟರ್ ಅದೇನು, ನೂರು ಮೀಟರ್ ಅದೇ ನಿಮ್ ನಿಮ್ ಬಾಲಿಂಗಿಗೆ. ಒಂದು ಆ ದೇಸಾಯಿ, ಪ್ರಭು ದೇಸಾಯಿ ಆ ಒಂದು ಎರಡು ರನ್ ಹೊಡೆದಿದ್ದು, ನಾವು ಒಂದು ರನ್ ಸೋತಿದ್ವಿ, ಎರಡು ರನ್ ಎಲ್ಲದೂ ಹೊಡೆದಿದ್ದು ತಾಕ್ಸಿದ್ರೆ ಸಾಕಾಗಿತ್ತು, ವಿನ್ ಆಗ್ತಿದ್ವಿ.
ಯಪ್ಪ ದೇವರೇ, ನೀವು ಎಂತ ಆಡ್ತಿದ್ರು ಮಾರ್ರೆ, ಇನ್ನು ಯಾವಾಗ ವಿನ್ ಆಗ್ತಿರೋ? ಈ ಸಲ ಅಂತೂ ಕಪ್ ನಮ್ದಲ್ಲ. ಮುಂದಿನ ಸ ನಾನು ಪುಣ್ಯ ಮಧ್ಯಾಹ್ನ ವಿಡಿಯೋ ಮಾಡ್ಬೇಕಾದ್ರೆ ಇವತ್ತು ಆರ್ ಸಿ ಬಿ ವಿನ್ ಆಗಿಲ್ಲ ಅಂತ ತಲೆ ಬೋಳ್ಸ್ಕೊತೀನಿ, ಮೀಸೆ ಬೋಳ್ಸ್ಕೊತೀನಿ ಅಂತ ಹೇಳಿಲ್ಲ. ನಿಮ್ಮನ್ನು ನಂಬ್ಕೊಂಡು ಆಲ್ರೆಡಿ ಒಂದಿಬ್ರು ಬೋಳ್ಸ್ಕೊಂಡು ತಿರ್ಗಾಡ್ತಿದ್ರು. ಬಿಟ್ಬಿಡ್ರು ಮಾರ್ಯ, ನಾವು ನಿಮ್ಮನ್ನು ಬಿಡ್ಬೇಕು ಅಥವಾ ನೀವು ನಮ್ಮನ್ನು ಬಿಡ್ಬೇಕು? ಅದು ಏನು ನಸೀಬಪ್ಪ, ಬೆಂಗಳೂರಲ್ಲಿ ಮಳೆನೂ ಇಲ್ಲ, ಬೆಂಗಳೂರಲ್ಲಿ ನೀರೂ ಇಲ್ಲ, ಆ ಇಲ್ಲಿ ನೋಡಿದ್ರೆ ಟ್ರೋಫಿ ಇಲ್ಲ. ನಮ್ಗಿಂತ ಚಿಕ್ಕ ಚಿಕ್ಕವ್ರದೆಲ್ಲ ಮದುವೆ ಆಗ್ತೈತಿ, ಅವ್ರಲ್ಲಿ ಪ್ರಮೋಷನ್ ಬೇರೆ ತಗೋತಾರೆ ಬೇರೆ ಬೇರೆಯವರೆಲ್ಲ. ನಮ್ಮ ನಸೀಬನೇ ಚೆನ್ನಾಗಿಲ್ಲ. ಅದು ಏನಾಗ್ತಿದ್ರು, ಬೆಂಗಳೂರಲ್ಲಿ ನೀರಿಲ್ಲ, ಆರ್ ಸಿ ಬಿ ಕಡೆ ಟ್ರೋಫಿ ಇಲ್ಲ, ನಮ್ಗಿಂತ ಜೂನಿಯರ್ಸಿಗೆಲ್ಲ ಪ್ರಮೋಷನ್ ಆಗ್ತಾ ಐತಿ, ಎಲ್ಲ ಕಡೆ ತುಂಬ ತುಂಬ ಮಳೆ ಬರ್ತೈತಿ. ನಮ್ಮ ಬೆಂಗಳೂರಲ್ಲಿ ಅದೂ ಇಲ್ಲ. ಅದು ನಿನ್ನೆ ಯಾವುದೋ ಒಂದು ಎರಡು ಏರಿಯಾದಲ್ಲಿ ಬಿದ್ದೈತಿ. ಇಂಥ ಒಂದು ಚೊಕ್ಕ ನಸೀಬ ಬೆಂಗಳೂರವ್ರಿಗೆ ಬಿಟ್ರೆ ಮತ್ತೆ ಯಾರಿಗೂ ಸಿಗಂಗಿಲ್ಲ. ಈ ವರ್ಷ ಒಂದು ಆ ವುಮೆನ್ಸ್ ಟ್ರೋಫಿ ಗೆದ್ದಿದ್ದು ಒಂದೇ ಖುಷಿ ವಿಷಯ ಬಿಟ್ರೆ ಮತ್ತೆ ಎಂಥದ್ದು ಇಲ್ಲ. ಇವಾಗ ಅದಕ್ಕೆ ಬೇರೆ ಚಾಳಿಸ್ತದೆ, ಆ ನೀವು ವುಮೆನ್ಸ್ ಅದು ವಿನ್ ಆದ್ರು ನೀವು ವಿನ್ ಆಗೋಕ್ಕಾಗಿಲ್ಲ ಅಂತ ಹೇಳಿ. ಅಣ್ಣ, ಇನ್ನೇನು ಹೇಳೋದಿಲ್ಲ, ಮುಗೀತಷ್ಟೇ. ನೀವು ಮನೆ ಮಲಗಿ, ನೀವು ಸಾ ಇಂಥ ಹೇಳೋಕ್ಕಾಗಲ್ಲ ಇದನ್ನ.